Good evening friends. ಈಗ ಮತ್ತೊಮ್ಮೆ ನಾವು ಹೊಸ ಹೊಸ ವರ್ಬ್ಸು ಅಂದರೆ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಬು ಕ್ಲಿಕ್ ಅಂದರೆ ಕ್ಲಿಕ್ ಮಾಡೋಂತಾಗುತ್ತೆ. ನಿಮ್ಮಲ್ಲಿ ಕಂಪ್ಯೂಟರು, ಲ್ಯಾಪ್ಟಾಪು, ಮೌ ಜೊತೆಗೆ ಮೌಸ್ ಇದ್ದರೆ ನಮಗೆ ಕ್ಲಿಕ್ಕು ಅಂತ ಏನು ಅಂತ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕ್ಲಿಕ್ ಮಾಡಬೇಕು, ಅಂದರೆ ಅರ್ಥ ಕ್ಲಿಕ್ ಕಿಸಿದೆ ಅಂತ ಆಗುತ್ತೆ. ಇದರ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಅಂದರೆ ಕ್ಲಿಕ್ಕಿಸಿದೆ ಅಂತ ಆಗುತ್ತೆ. ಮುಂದುವರೆದು next verb is that create. Create ಅಂದರೆ ರಚಿಸು ಅಥವಾ ಸೃಷ್ಟಿಸುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಕ್ರಿಯೇಟೆಡ್. ಕ್ರಿಯೇಟೆಡ್ ಅಂದರೆ ರಚಿಸಲಾಗಿದೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಆಗಿದೆ, ಅದೇ ಕ್ರಿಯೇಟೆಡ್ ಅನ್ನಬೇಕು. ಕ್ರಿಯೇಟೆಡ್ ಅಂದರೆ ರಚಿಸಲಾಗಿದೆ ಅಂತ ಆಗುತ್ತೆ. Next verb is that creep. Creep ಅಂದರೆ ಹರಿದಾಡು ಅಥವಾ ತಗೊಳ್ಳೋ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಕ್ರೆಪ್ಟ್ ಮಾಡಬೇಕು. C R E P T crept ಅಂದರೆ ಹರಿದಾಡಿತು ಅಥವಾ ತೆವಳಿತು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲ್ ಕೂಡ ಹೇಳ್ಬೇಕಾದ್ರೆ ಕ್ರೆಪ್ಟ್ ಅನ್ಬೇಕು. ಇದಂದರೆ ಅಂದರೆ ಹರಿದಾಡಿತು ಅಥವಾ ತೆವಳಿತು ಅಂತ ಆಗುತ್ತೆ. ಮುಂದುವರೆದು next verb is that clutch. T ಅಂದರೆ ನಿಮ್ಮಲ್ಲಿ ಬೈಕು ಬೈಕು ಕಾರು ಮುಂತಾದ ವಾಹನಗಳಿದ್ರೆ ನಿಮಗೆ ಗೊತ್ತಾಗುತ್ತೆ ಕ್ಲಚ್ ಅಂದರೆ ಅರ್ಥ. ಕ್ಲಚ್ ಅಂದರೆ ತಟ್ಟನೆ ತಟ್ಟನೆ ಅಥವಾ ಭದ್ರವಾಗಿ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಕ್ಲಚ್ ಅನ್ಬೇಕು. ಕ್ಲಚ್ ಅಂದರೆ ಗಟ್ಟಿಯಾಗಿ ಹಿಡಿ ಅಂತ ಆಗುತ್ತೆ. ಇದು ಫಸ್ಟ್ ಪಾಸ್ಟ್ ಟೆನ್ಸ್ ಇದೆ. ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅದೇ ಆಗುತ್ತೆ, ಅಂದರೆ ಕ್ಲಚ್ ಅಂತ ಆಗುತ್ತೆ. ಕ್ಲಚ್ ಅಂದರೆ ಗಟ್ಟಿಯಾಗಿ ಹಿಡಿ ಅಂತ ಆಗುತ್ತೆ. Next verb is that cling. C L C L I N G cling ಅಂದರೆ ಅಂಟಿಕೊಳ್ಳುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ ಅಥವಾ ವರ್ತಮಾನ ಕಾಲದಲ್ಲಿದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ clung, C L U N G clung ಅಂದರೆ ಅಂಟಿಕೊಂಡಿತು ಅಂತ ಆಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಮತ್ತೆ ಕ್ಲಂಗ್ ಅಂತ ಆಗುತ್ತೆ. ಕ್ಲಂಕ್ ಅಂದರೆ ಕ್ಲಂಗ್ ಅಂದರೆ ಅಂಟಿಕೊಂಡಿತು ಅಂತ ಆಗುತ್ತೆ. Next verb is that hope. Hope ಅಂದರೆ ನಂಬಿಕೆ ಅಂತ ಅರ್ಥ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ hoped, H O P E D hoped ಅಂದರೆ ಆಶಿಸಿದರು ಅಂತ ಆಗುತ್ತೆ. ಅಂದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದಾಗ ಏನಾದರೂ ಆಶೆ ಇರುತ್ತಾರೆ, ಅದಕ್ಕೆ ಆಶಿಸಿದರು ಆಶಿಸಿದರು ಅಂತ ಆಗುತ್ತೆ. ಇದು ಹೋಪ್ಡ್ ಅಂತ ಶಬ್ದ ಇದೆ. ಹೋಪ್ಡ್ ಅನ್ನೋ ವರ್ಬ್ ಇದೆ. ಇದು ಪಾಸ್ಟ್ ಟೆನ್ಸ್ ಇದೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಹೋಪ್ಡ್ ಅನ್ನಬೇಕು. ಹೋಪ್ಡ್ ಅಂದರೆ ಆಶ್ರಯಿಸಿದ್ರು ಅಂತಾಗುತ್ತೆ. ನೆಕ್ಸ್ಟು ವರ್ಬು is that cease ಅಂದರೆ ನಿಲ್ಲಿಸುವಂತಾಗುತ್ತೆ. ಸ್ಪೆಲ್ ಮಾಡ್ಕೊಳ್ಳಿ, C E A S C C C E A S C cease ನಿಲ್ಲಿಸುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ, ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ceased, C E A S E D ಅಂದರೆ ನಿಲ್ಲಿಸುವಂತಾಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅದೇ ಆಗುತ್ತೆ, C E A S E D ceased ಅಂದರೆ ನಿಲ್ಲಿಸುವಂತಾಗುತ್ತೆ. ಮುಂದುವರೆದು next verb is that charge ಅಂದರೆ ಹೊಣೆ ಅಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, C H A R G charge ಅಂದರೆ ಹೊಣೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಚಾರ್ಜ್ಡ್ ಅಂದರೆ ಹೊಣೆ ಆಯ್ತು ಆರೋಪ ಮಾಡ್ತಾರೆ, ಅದಕ್ಕೆ ಹೇಳಬೇಕು ಆರೋಪಿಸುವಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ, ಚಾರ್ಜ್ಡು ಅಂದರೆ ಆರೋಪಿಸುವಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ಸು ಅಥವಾ ಕಾಲಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.